ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೆಲವರು ವರ್ತನೆಯಲ್ಲಿ, ಅವರ ಮಾತುಕತೆಗಳಲ್ಲಿ, ನಿರ್ಧಾರ ತೆಗೆದುಕೊಳ್ಳುವುದರಲ್ಲಿ, ಬೇರೆಯವರ ಜೊತೆಗೆ ವ್ಯವಹರಿಸುವುದರಲ್ಲಿ ಅಥವಾ ಒಂದು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡೋದರಲ್ಲಿ ಎಂತಹ ಒಂದು ವಿಶೇಷತೆಯನ್ನು, ಎಂತಹ ಅಚ್ಚಳಿಯದ ಪರಿಣಾಮವನ್ನು, ಪ್ರಭಾವವನ್ನು ನಾವು ಗುರುತಿಸ್ತೀವಿ. ಆ ಒಂದು ಕೌಶಲ, ಆ ಒಂದು ಕೌಶಲ್ಯ ಅವ್ರಿಗೆ ಎಲ್ಲಿಂದ ಬಂತು, ಯಾರು ಹೇಳಿಕೊಟ್ರು, ಇದನ್ನು ಎಲ್ಲರೂ ಪಡಿಬಹುದಾ? ಲೈಫ್ ಸ್ಕಿಲ್ ಅಂತ ಏನಿವತ್ತು ಕರಿತೀವಲ್ಲ, ಜೀವನ ಕೌಶಲ್ಯ ಎನ್ನುವಂಥದ್ದು ಇಡೀ ಬದುಕೆ ಹಲವು ಕೌಶಲ್ಯಗಳಿಂದ ತುಂಬಿರುವಂಥದ್ದು. ಅಂತಹ ಕೌಶಲ್ಯವನ್ನು ಮಕ್ಕಳಿಗೆ ಹೇಗೆ ಹೇಳ್ಕೊಡ್ಬೇಕು, ಮೊಟ್ಟ ಮೊದಲು ಇದನ್ನು ಹೇಳ್ಕೊಡೋದು ಯಾಕೆ ಅಗತ್ಯ, ಅದನ್ನೇ ಇವತ್ತು ಅರ್ಥ ಮಾಡಿಸಿದ್ದಾರೆ ಪೂರ್ಣಿಮಾ ಪುರೋಹಿತ್ ಅವರು.
ಓಕೆ, ಮೊದಲು ಲೈಫ್ ಸ್ಕಿಲ್ಸ್ ಅಂದರೆ ಏನು ಅಂತ ಅನ್ನೋದನ್ನು ತಿಳ್ಕೊಳ್ಳೋಣ. ಡೆಫಿನೇಷನ್ ಪ್ರಕಾರ ನೋಡಿ, ದಿನನಿತ್ಯದ ಜೀವನದಲ್ಲಿ ನಾವು ಅನೇಕ ಮಾನಸಿಕ ಒತ್ತಡಗಳನ್ನು ಅನುಭವಿಸ್ತಾ ಇರ್ತೀವಿ. ಹಾಗೆಯೇ ಜೀವನ ಅನೇಕ ಸವಾಲುಗಳನ್ನು ಕೂಡ ನಮಗೆ ಒಡ್ಡುತ್ತಾ ಇರತ್ತೆ ಎಷ್ಟೋ ಸಲ. ಸೊ ಇದನ್ನೆಲ್ಲನೂ ಸಮರ್ಪಕವಾಗಿ ಪರಿಣಾಮಕಾರಿಯಾಗಿ ನಿರ್ವಹಿಸುವಂಥ ಕೌಶಲ್ಯಗಳಿಗೆ ಲೈಫ್ ಸ್ಕಿಲ್ಸ್ ಅಥವಾ ಜೀವನ ಕೌಶಲ್ಯಗಳು ಅಂತ ಕರಿತೀವಿ. ಇದು ಖಂಡಿತ ಈಗಿನ ಕಾಲದಲ್ಲಿ ತುಂಬ ಪ್ರಸ್ತುತ ಹಾಗೂ ಅವಶ್ಯಕ. ಯಾಕೆಂದರೆ ಮಕ್ಕಳು ನೋಡಿ ಕಲಿತಾ ಇದ್ದರು, ಮೊದಲೇನು ಇದಿರಲಿಲ್ವ ಅಂತಂದರೆ ಮೊದಲಿಂದಾನೂ ಇದ್ದೇ ಇತ್ತು ಖಂಡಿತ. ಮನೆಯಲ್ಲಿ ಆಗಿನ ಕಾಲದಲ್ಲಿ ಒಂದು 6-7 ದಶಕಗಳ ಹಿಂದೆ ಅಂತ ನೋಡಿಕೊಂಡ್ರೆ ಕೂಡು ಕುಟುಂಬಗಳಿರ್ತಾ ಇತ್ತು. ಮನೆ ಹಿರಿಯರೇ ಮಕ್ಕಳಿಗೆ ಇದನ್ನೆಲ್ಲನೂ ಪಾಸ್ ಆನ್ ಮಾಡ್ತಾಯಿದ್ರು, ಏನು ಕೌಶಲ್ಯಗಳು ಅಂತ. ಆದರೆ ಅವಾಗ ಏನು ಅಂದರೆ ಪ್ರತಿಯೊಬ್ಬರ ಪಾತ್ರಕ್ಕೂ ಒಂದು ಸ್ಪಷ್ಟತೆ ಇರ್ತಾ ಇತ್ತು ಕೌಟುಂಬಿಕ ಇದರಲ್ಲಿ ವ್ಯವಸ್ಥೆಯಲ್ಲಿ. ಈಗ ಹೆಣ್ಮಕ್ಳಿಗೆ ಅಂತ ತೊಗೊಂಡ್ರೆ ಅವರು ಗೃಹಿಣಿ ಆಗಿರೋದಕ್ಕೆ ಏನು ಬೇಕೋ ಅದೆಲ್ಲ ಸ್ಕಿಲ್ಸು ಹೇಳ್ಕೊಡ್ತಾಯಿದ್ರು. ಹಾಗೆಯೇ ಗಂಡಸರಿಗೆ ಹೊರಗಡೆ ಹೋಗಿ ಅವ್ರ ವಂಶ ಪಾರಂಪರ್ಯವಾಗಿ ಬಂದಿರೋ ಅಂಥ ಅವರದ್ದು ಒಂದು ವೃತ್ತಿಪರವಾದ ಒಂದು ಸ್ಕಿಲ್ಸ್ ಅವ್ರಿಗೇನು ಬೇಕೋ ಅದನ್ನು ಕೂಡ ಹಣ ಸಂಪಾದನೆಗೋಸ್ಕರ ಹಿರಿಯರು ಅದನ್ನು ಕೂಡ ಅವ್ರಿಗೆ ಹೇಳ್ಕೊಡ್ತಿದ್ರು. ಈ ರೀತಿ ಒಂದು ಸ್ಪಷ್ಟತೆ ಇತ್ತು ಸ್ಕಿಲ್ಸು. ಆದರೆ ಬರ್ತಾ ಬರ್ತಾ ಏನಾಗಿದೆ ಅಂತ ಅಂದರೆ ಹೆಣ್ಮಕ್ಳು ಕೂಡ ಗಂಡ್ಮಕ್ಕಳ ಸಮಕ್ಕೆ ವಿದ್ಯಾವಂತರಾಗ್ತಾ ಇದ್ದಾರೆ. ಅವರ ವ್ಯಕ್ತಿತ್ವ ಅಡುಗೆ ಮನೆಯದು 4 ಗೋಡೆಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ಅವರು ಕೂಡ ಹೊರಗೆ ಬಂದು ಉದ್ಯೋಗಸ್ಥರಾಗಿ ಗಂಡಸರು ಸರಿ ಸಮಾನವಾಗಿ ಸಂಪಾದನೆ ಮಾಡಿ ಆರ್ಥಿಕವಾಗಿ ಕೂಡ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳೋಷ್ಟು ಸಮರ್ಥರಾಗಿದ್ದಾರೆ. ಇನ್ನೊಂದು ಕಡೆ ತಂತ್ರಜ್ಞಾನ ಅನ್ನೋದು ಅದ್ಭುತವಾದ ಆ ಕ್ಷೇತ್ರದಲ್ಲಿ ಬೆಳವಣಿಗೆ ಆಗ್ತಾ ಇದೆ. ಪಾಶ್ಚಾತ್ಯ ದೇಶಗಳ ಗಾಳಿ ಈ ಕಡೆ ಬೀಸ್ತಾ ಇದೆ. ಮತ್ತು ಮುಖ್ಯವಾಗಿ ಕೂಡು ಕುಟುಂಬಗಳ ವ್ಯವಸ್ಥೆ ಇವಾಗಿಲ್ಲ, ಕ್ಷೀಣಿಸಿ ಹೋಗ್ಬಿಟ್ಟಿದೆ. ಸೊ ಹೀಗಾಗಿ ಏನಾಗುತ್ತೆ ಅಂತ ಅಂದರೆ ಮನೇಲಿ ತಂದೆ ತಾಯಿಗಳು ಅಥವಾ ಪೋಷಕರು ಯಾರಿರ್ತಾರೆ ಅವ್ರಿಗೆ ಎಷ್ಟೋ ಸಲ ಈ ಲೈಫ್ ಸ್ಕಿಲ್ಸ್ ಬಗ್ಗೆ ಕನ್ಫ್ಯೂಷನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಯಾಕೆಂದರೆ ಜೀವನ ಶೈಲಿ ತುಂಬ ಬದಲಾಗಿರೋದ್ರಿಂದ ಅವರು ಮಕ್ಕಳು ಕಲ್ತ್ಕೊಳ್ಬೇಕಾಗಿರೋ ಲೈಫ್ ಸ್ಕಿಲ್ಸ್ ಕೂಡ ಬೇರೆ ಬೇರೆದಾಗೋ ಚಾನ್ಸಸ್ ಇರುತ್ತೆ, ಚಾನ್ಸ್ ಇದೆ. ಸೊ ಹೀಗಾಗಿ ಪೋಷಕರಿಗೆ ಕೂಡ ಎಷ್ಟೋ ಸಲ ಗೊತ್ತಿರೋದಿಲ್ಲ ಮಕ್ಕಳಿಗೆ ಯಾವ ಕೌಶಲ್ಯಗಳನ್ನು ಕಲಿಸ್ಬೇಕು, ಏನು ಬಿಡಬೇಕು ಅಂತ ಅನ್ನೋವಂಥದ್ದು. ಸೊ ಹೀಗಾಗಿ ಹೊಸ ಹೊಸ ಕೌಶಲ್ಯಗಳನ್ನು ಕಲ್ತ್ಕೊಳ್ಳೋದು ಬಹಳ ಅವಶ್ಯಕ ಆಗಿದೆ. ಮಕ್ಕಳು ಬೆಳೀತಾ ಬೆಳೀತಾ, ಅದರಲ್ಲೂ ಪ್ರೀ ಟೀನೇಜ್ ಅಂತೀವಲ್ಲ, ಒಂದು 10-12 ವಯಸ್ಸಿಂದಾನೇ ಕಲಿಸ್ತಾ ಹೋಗೋದು. ಏಕೆಂತಂದರೆ ಈ ಟೀನೇಜ್ ಅಂತ ಅನ್ನೋದರಲ್ಲಿ ವ್ಯಕ್ತಿತ್ವ ರೂಪುಗೊಳ್ತಾ ಹೋಗುತ್ತೆ ಚೆನ್ನಾಗಿ. ಸೊ ಹೀಗಾಗಿ ಆ ಟೀನೇಜ್ ವಯಸ್ಸಿಗೆ ಒಂದು ಸ್ವಲ್ಪ ಮುಂಚೆನೇ ಇದನ್ನು ಸ್ಟಾರ್ಟ್ ಮಾಡಿಕೊಂಡು ಇದನ್ನು ಮಕ್ಕಳಿಗೆ ತಿಳಿಸ್ಕೊಡ್ತಾ ಮುಂದಿನ ಜೀವನಕ್ಕೆ ಅವರನ್ನು ಒಂದು ಸಿದ್ಧಪಡಿಸುವಂಥ ಒಂದು ಪ್ರಕ್ರಿಯೆ ಇದು. ಅವರ ಭವಿಷ್ಯ ಚೆನ್ನಾಗಿರೋದಕ್ಕೆ, ಅವರ ಸರ್ವತೋಮುಖವಾದ ಅಭಿವೃದ್ಧಿಗೆ ಮತ್ತು ಅವ್ರಿಗೆ ಒಂದು ಆತ್ಮವಿಶ್ವಾಸ ಅವರಲ್ಲಿ ಮೂಡಿಸೋದಕ್ಕೆ, ಕಷ್ಟ ಸುಖಗಳನ್ನು ಸಮಾನವಾಗಿ ತಗೊಂಡು ಅವರು ಜೀವನದಲ್ಲಿ ಒಂದು ಸಕಾರಾತ್ಮಕವಾದ ಮನೋಭಾವದಿಂದ ಏನು ಬಂದರೂ ಎಲ್ಲನೂ ಎದುರಿಸೋ ಅಂಥ ಒಂದು ಧೈರ್ಯವಾದ ಮನಸ್ಥಿತಿ, ಲೈಫ್ ಸ್ಕಿಲ್ಸ್ ಕಲ್ತಿರೋ ಅಂಥ, ಅಳವಡಿಸ್ಕೊಂಡಿರೋ ಅಂಥ ಮಕ್ಕಳು ಅವರು ಜೀವನದಲ್ಲಿ ಅವರ ಗುಣಮಟ್ಟ ತುಂಬ ಏರುತ್ತೆ ಅಂತ ಅನ್ನೋದರಲ್ಲಿ ಏನು ಅನುಮಾನ ಇಲ್ಲ.
ಈ ಕೆಲಸ ಹೆಂಗಸರು ಮಾಡಬೇಕು, ಈ ಕೆಲಸ ಗಂಡಸರು ಮಾಡಬೇಕು, ಇಂತಹ ನಂಬಿಕೆಗಳ ಆಚೆ ನಾವೀಗ ಬಂದಾಗ ಹೋಗಿದೆ. ಯಾವುದೇ ನಿರ್ದಿಷ್ಟವಾದ ಕೆಲಸ ಇವರಿಗೆ, ಇವ್ರು ಮಾತ್ರ ಮಾಡುವಂಥದ್ದು, ಆ ಸೀಮಿತತೆಯನ್ನು ನಾವು ಮೀರಿಬಿಟ್ಟಿದ್ದೀವಿ. ಗಂಡು ಮಕ್ಕಳು ಪಾತ್ರನೂ ತೊಳಿಬಹುದು, ಅಡುಗೆನೂ ಮಾಡಬಹುದು, ಹೆಣ್ಮಕ್ಳು ಇನ್ಯಾವುದೋ ಕೆಲಸಗಳಲ್ಲಿಯೂ ತೊಡಗಬಹುದು. ಅಂದರೆ ಇಬ್ಬರೂ ಸಮಾನವಾಗಿ ಜೀವನವನ್ನು ಅನುಭವಿಸುವ, ಬದುಕುವ ಎಲ್ಲ ಅವಕಾಶಗಳು ಈಗ ಇರುವಾಗ ನಾವು ಮಕ್ಕಳಿಗೆ ಕೊಡಬೇಕಾದಂತಹ ಕೌಶಲ್ಯಗಳಲ್ಲಿ ಇವು ಎಲ್ಲವೂ ಸೇರಿರಬೇಕಾಗುತ್ತೆ. ಜೀವನ ಕೌಶಲ್ಯ ಯಾಕೆ ಇಷ್ಟು ಮುಖ್ಯ ಅನ್ನೋದನ್ನು ಅರ್ಥ ಮಾಡ್ಕೊಂಡ್ರಿ. ಮುಂದಿನ ಸಂಚಿಕೆಗಳಲ್ಲಿ ಇನ್ನಷ್ಟು ಮಾಹಿತಿಯನ್ನು ಲೈಫ್ ಸ್ಕಿಲ್ ಬಗ್ಗೆನೇ ಕೊಡ್ತಾ ಹೋಗ್ತೀವಿ. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ. ನಮಸ್ಕಾರ.